ಒಂದು ಕಾಲದಲ್ಲಿ ಶಿವಪುರ ಎಂಬ ರಾಜ್ಯವಿತ್ತು. ಅಲ್ಲಿ ರಾಮು ಎಂಬ ರೈತನಿದ್ದನು. ಅವನಿಗೆ ರಾಘು ಎಂಬ ಸೋಮಾರಿ ಮಗನಿದ್ದನು. ಮಗ ಸೋಮಾರಿಯಾದ ಕಾರಣ ತಂದೆ ರಾಮುವಿಗೆ ಅವನ ಮುಂದಿನ ಜೀವನದ ಕುರಿತು ಯಾವಾಗಲೂ ಬಹಳ ಚಿಂತೆ ಕಾಡುತ್ತಿತ್ತು. ಒಂದು ದಿನ ರಾಮು ತನ್ನ ಮಗನಿಗೆ, ನೀನು ಯಾಕೆ ಸುಮ್ಮನೆ ತಿರುಗಾಡುತ್ತಾ ಕಾಲಹರಣ ಮಾಡುತ್ತಿದೀಯಾ? ಹೊಲದಲ್ಲಿ ಬಂದು ನನಗೆ ಸಹಾಯ ಮಾಡಬಾರದೆ ಎಂದು ಬುದ್ಧಿ ಹೇಳಿದ. ಆಗ ರಾಘು, ನನಗೆ ಹೊಲದಲ್ಲಿ ಉಳುಮೆ ಮಾಡಲು ಮತ್ತು ಬಿತ್ತನೆ ಮಾಡಲು ಅನುಭವ ಇಲ್ಲ. ನೀನು ಹೇಳಿಕೊಡುತ್ತೇನೆ ಎಂದು ಹೇಳಿದರೂ ಸಹ ನನಗೆ ಕಲಿಯಲು ಆಸಕ್ತಿ ಇಲ್ಲ ಎಂದು ಸೋಮಾರಿತನದ ಮಾತನ್ನು ಹೇಳಿದನು. ಆಗ ರಾಮು ಹೇಳಿದನು, ನೀನು ಉಳುವುದು ಬೇಡ, ಬಿತ್ತುವುದು ಬೇಡ. ಆ ಎಲ್ಲ ಕೆಲಸವನ್ನು ನಾನು ಈಗಾಗಲೇ ಮಾಡಿದ್ದೇನೆ. ಹೊಲದಲ್ಲಿ ಫಸಲು ಬಂದಿದೆ. ಅದನ್ನು ಪ್ರಾಣಿಗಳು ಹಾನಿ ಮಾಡದಂತೆ ನೋಡಿಕೊಂಡು ಇರು ಎಂದು ಹೇಳಿದನು. ಆಗ ರಾಘು, ಇಷ್ಟೇನಾ ಕೆಲಸ ಎಂದು ಹೇಳಿ ನಾನು ಇದನ್ನು ಮಾಡುತ್ತೇನೆ ಎಂದು ಹೇಳಿ ಹೊರಟನು. ರಾಘು ಹೊಲಕ್ಕೆ ಹೋಗಿ ಒಂದು ದೊಡ್ಡ ಮಂಚವನ್ನು ತಂದುಕೊಂಡು ಅದರ ಮೇಲೆ ಹಾಯಾಗಿ ಮಲಗಿದನು. ಆಗ ಒಂದು ಪಕ್ಷಿ ಕೂಗಲು ಆರಂಭಿಸಿತು. ರಾಘುವಿಗೆ ನಿದ್ರೆಯಿಂದ ಎಚ್ಚರವಾಯಿತು. ರಾಘುವಿಗೆ ಆ ಧ್ವನಿ ಇಷ್ಟವಾಯಿತು. ಅವನು ಕೂಡ ಅದರ ಹಾಗೆ ಕೂಗಲು ಶುರುಮಾಡಿದ. ಹೀಗೆ ದಿನಾಲೂ ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳ ಧ್ವನಿ ಅನುಕರಣೆ ಮಾಡಿ ಸಮಯ ಕಳೆಯುತ್ತಿದ್ದ. ಒಂದು ದಿನ ಆ ರಾಜ್ಯದ ರಾಜನಾದ ಚಂದ್ರವರ್ಮನು ಪ್ರೀತಿಯಿಂದ ಸಾಕಿದ ಗಿಳಿಯು ಅರಮನೆ ಬಿಟ್ಟು ಹಾರಿ ಹೋಗಿತ್ತು. ಚಂದ್ರವರ್ಮನ ಮಗಳಾದ ಚಂದ್ರವತಿಯು ಆ ಗಿಳಿಯ ಜೊತೆಗೆ ಅವಳ ದಿನ ಕಳೆಯುತ್ತಿದ್ದಳು. ಅದರ ಜೊತೆ ಆಟ ಆಡುವುದು, ಅರಮನೆ ಸುತ್ತುವುದು ಮಾಡುತ್ತಿದ್ದಳು. ಗಿಳಿ ಅರಮನೆ ಬಿಟ್ಟು ಹೋಗಿದ್ದರಿಂದ ರಾಜಕುಮಾರಿ ಊಟ ನಿದ್ರೆ ಬಿಟ್ಟು ಕುಳಿತಿದ್ದಳು. ಇದರಿಂದ ಬೇಸರಗೊಂಡ ಚಂದ್ರವರ್ಮನು ಒಂದು ಡಂಗುರ ಸಾರಿದನು. ಗಿಳಿಯನ್ನು ಮತ್ತೆ ಅರಮನೆಗೆ ತಂದುಕೊಟ್ಟರೆ ಅವರಿಗೆ ಅರಮನೆಯಲ್ಲಿ ಕೆಲಸ ಮತ್ತು ಬಹಳ ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿಸಿದನು. ಈ ವಿಷಯ ಕೇಳಿಸಿಕೊಂಡ ರಾಘು, ನಾನು ಏಕೆ ಪ್ರಯತ್ನ ಮಾಡಬಾರದು? ನನಗೆ ಪಕ್ಷಿಗಳ ಅನುಕರಣೆ ಈಗ ಸ್ವಲ್ಪ ಮಟ್ಟಿಗೆ ತಿಳಿದಿದೆ. ನನ್ನ ಅನುಕರಣೆಯಿಂದ ಏನಾದರೂ ಗಿಳಿ ಅರಮನೆಗೆ ಬಂದರೆ ಈ ಹೊಲದಲ್ಲಿ ಕೆಲಸ ಮಾಡುವುದು ತಪ್ಪುತ್ತದೆ. ಆರಾಮಾಗಿ ಅರಮನೆಯಲ್ಲಿ ಕೆಲಸ ಮಾಡಬಹುದು ಅಂದುಕೊಂಡ. ತಂದೆಯ ಬಳಿ ಹೊಲ ನೋಡಿಕೊಳ್ಳಲು ಹೇಳಿ ಅರಮನೆ ಕಡೆ ಹೊರಟ. ಅರಮನೆಗೆ ಬಂದು ರಾಜನ ಬಳಿ ನಾನು ಪ್ರಯತ್ನ ಮಾಡುವೆ ಎಂದು ಹೇಳಿದನು. ರಾಜನು ಅದಕ್ಕೆ ಸಮ್ಮತಿ ನೀಡಿದನು. ರಾಘು ಅರಮನೆ ಮೇಲೆ ಹೋಗಿ ಗಿಳಿಮರಿಯ ಹಾಗೆ ಅನುಕರಣೆ ಮಾಡಿದ. ಆಗ ಗಿಳಿಯು ಯಾವುದೋ ಗಿಳಿಮರಿ ಕೂಗುತ್ತಿದೆ ಎಂದು ಭಾವಿಸಿ ಅರಮನೆ ಕಡೆಗೆ ಬಂದಿತು. ಅಲ್ಲಿ ರಾಜನನ್ನು ನೋಡಿ ಅವನ ಹೆಗಲ ಮೇಲೆ ಬಂದು ಕುಳಿತುಕೊಂಡಿತು. ಆಗ ರಾಜ ಹಾಗೂ ರಾಜಕುಮಾರಿ ತುಂಬಾ ಸಂತೋಷಗೊಂಡರು. ರಾಘುವಿಗೆ ಧನ್ಯವಾದಗಳನ್ನು ತಿಳಿಸಿದರು ಹಾಗೂ ಭಾರೀ ಬಹುಮಾನಗಳನ್ನು ನೀಡಿದರು. ನಂತರ ಅರಮನೆಯ ಪಕ್ಷಿಗಳ ಸಂಗ್ರಹಾಲಯದಲ್ಲಿ ರಾಘುವಿಗೆ ಕೆಲಸ ನೀಡಿದರು. ರಾಘು ಬಹುಮಾನವನ್ನು ತನ್ನ ತಂದೆ ರಾಮುವಿಗೆ ನೀಡಿದನು. ನಂತರ ಸೋಮಾರಿತನ ಬಿಟ್ಟು ಅರಮನೆ ಪಕ್ಷಿ ಸಂಗ್ರಹಾಲಯದಲ್ಲಿ ಕೆಲಸ ಮಾಡಿಕೊಂಡಿದ್ದನು.